ಸೊಂಪು ಇರದ ಅಡುಗೆ ಮನೆಯೇ ಇರಲ್ಲ. ಮತ್ತು ನಮ್ಮ ಭಾರತ ದೇಶ ಈ ಸೊಂಪು ಬೀಜಗಳನ್ನು ಅತಿ ಹೆಚ್ಚು ಎಕ್ಸ್ಪೋರ್ಟ್ ಅಂದ್ರೆ ರಫ್ತು ಮಾಡುವ ದೇಶ. ವೈಜ್ಞಾನಿಕವಾಗಿ ಫ್ಯೋನಿಕುಲಂ ವಲ್ಗಾರೆ ಅಂತ ಕರೆಸಿಕೊಳ್ಳುವ ಈ ಸೊಂಪು ಇದು ಅರೋಮೆಟಿಕ್ ಅಂದ್ರೆ ಸುವಾಸನೆ ಹೊಂದಿರತಕ್ಕಂಥ ಒಂದು ಮಸಾಲೆ ಪದಾರ್ಥ. ಇದರ ಜೀವಿತಾವಧಿ ಆರು ತಿಂಗಳು. ಆಯುರ್ವೇದದ ಪ್ರಕಾರ ಇದು ಲಘು ಉಷ್ಣಗುಣ ಹೊಂದಿದೆ. ಆದ್ರಿಂದಲೇ ಇದು ಕಫ ಮತ್ತು ವಾತ ಪ್ರಕೃತಿಯವರಿಗೆ ತುಂಬಾನೇ ಒಳ್ಳೆಯದು. ಇದು ಕಫ ದೋಷ ಮತ್ತು ವಾತದೋಷಗಳನ್ನು ಬ್ಯಾಲೆನ್ಸ್ ಮಾಡುತ್ತದೆ. ಸೊಂಪು ನಮ್ಮ ದೇಹದಲ್ಲಿರ್ತಕ್ಕಂಥ ಏಳು ಧಾತುಗಳಲ್ಲಿ ಮಜ್ಜ ಮತ್ತು ರಸಧಾತುಗಳ ಮೇಲೆ ತುಂಬಾನೇ ಚೆನ್ನಾಗಿ ಕೆಲಸ ಮಾಡುತ್ತದೆ. ಮಜ್ಜ ಧಾತು ಅಂದ್ರೆ ನಮ್ಮ ಮಿದುಳು, ಕಣ್ಣು ಮತ್ತು ಬೋನ್ ಮ್ಯಾರೋ ಅಂದ್ರೆ ಮೂಳೆ ಮಜ್ಜೆ. ಯಾರಿಗೆ ತುಂಬಾ ಆಲಸ್ಯ ಇರುತ್ತೆ, ಕೆಲಸ ಮಾಡಲು ಮನಸ್ಸು ಆಗೋದಿಲ್ಲ ಅಥವಾ ಊಟ ಆದ್ಮೇಲೆ ತುಂಬಾ ನಿದ್ರೆ ಬರುತ್ತೆ, ಇಂಥವರಿಗೆ ಸೊಂಪು ಕಾಳು ತುಂಬಾನೇ ಒಳ್ಳೆಯದು. ಕಣ್ಣಿನ ಸಮಸ್ಯೆ ಇದ್ದಾಗ ಕೂಡ ಇದರ ಸೇವನೆ ತುಂಬಾನೇ ಒಳ್ಳೆಯದು. ಇದರ ಸೇವನೆ ನಮ್ಮ ಕಣ್ಣುಗಳನ್ನು ದೀರ್ಘಕಾಲದವರೆಗೆ ಆರೋಗ್ಯಕರವಾಗಿ ಇಡುತ್ತೆ. ಯಾಕೆಂದ್ರೆ ಇದು ವಿಟಮಿನ್ ಎ ಇಂದ ಸಮೃದ್ಧವಾಗಿದೆ. ಇಲ್ಲಿ ಕಣ್ಣುಗಳ ಆರೋಗ್ಯಕ್ಕೆ ಇನ್ನೊಂದು ಕೆಲಸ ನಾವು ಏನ್ ಮಾಡಬಹುದು ಅಂದ್ರೆ, ಸೊಂಪು ಕಾಳುಗಳನ್ನು ರಾತ್ರಿ ನೀರಿನಲ್ಲಿ ನೆನೆಯಿಟ್ಟು ಬೆಳಗ್ಗೆ ಈ ನೀರಿನಿಂದ ಕಣ್ಣು ತೊಳೆದುಕೊಳ್ಬೇಕು. ಇದರಿಂದ ಕಣ್ಣಿನ ಅನೇಕ ಸಮಸ್ಯೆಗಳು ನಿವಾರಣೆ ಆಗುತ್ತವೆ. ಇದು ರಸಧಾತು ಮೇಲೆ ಪ್ರಭಾವ ಬೀರೋದ್ರಿಂದ ಎದೆ ಹಾಲಿನ ಪ್ರಮಾಣ ಹೆಚ್ಚಿಸುತ್ತೆ. ಅಂದ್ರೆ ಹಾಲುಣಿಸುವ ತಾಯಂದಿರಿಗೆ ಇದು ತುಂಬಾನೇ ಒಳ್ಳೆಯದು. ದಿನಾಲೂ ಊಟದ ನಂತರ ಸೊಂಪು ತಿಂದ್ರೆ ಆಹಾರ ಚೆನ್ನಾಗಿ ಜೀರ್ಣ ಆಗಲು ಸಹಾಯ ಮಾಡುತ್ತದೆ. ಗ್ಯಾಸ್ ಸಮಸ್ಯೆ ಉಂಟಾಗಲು ಬಿಡೋದಿಲ್ಲ. ಯಾಕೆಂದ್ರೆ ಇದು ವಾತದೋಷ ಬ್ಯಾಲೆನ್ಸ್ ಮಾಡುತ್ತದೆ. ಅದಕ್ಕೆ ಇದು ನಮ್ಮ ಜೀರ್ಣಾಂಗ ವ್ಯೂಹದ ಆರೋಗ್ಯಕ್ಕೆ ತುಂಬಾನೇ ಒಳ್ಳೆಯದು. ನಮ್ಮ ಗಟ್ ಹೆಲ್ತ್ಗೆ ಒಳ್ಳೆಯದು. ನಮ್ಮ ಕರುಳಿನ ಹಲವಾರು ರೋಗಗಳಿಗೆ ಇದು ರಾಮಬಾಣ. ಮೂಲವ್ಯಾಧಿ ಸಮಸ್ಯೆಗೂ ಒಳ್ಳೆಯದು. ಹೆಚ್ಚು ನಾರಿನಾಂಶ ಹೊಂದಿರೋದ್ರಿಂದ ಮೈಲ್ಡ್ ಲೆಕ್ಸೇಟಿವ್ ಆಗಿ ಕೂಡ ಕೆಲಸ ಮಾಡುತ್ತದೆ. ಹೀಗೆ ಊಟದ ನಂತರ ತಿಂದ್ರೆ ಜೀರ್ಣಶಕ್ತಿ ಹೆಚ್ಚಿಸಿ ನಮ್ಮ ಹಸಿವನ್ನು ಹೆಚ್ಚಿಸುತ್ತದೆ. ಆಯುರ್ವೇದದ ಪ್ರಕಾರ ಇದು ಇನ್ನೂ ಬಹಳಷ್ಟು ಔಷಧಿ ಗುಣಗಳನ್ನು ಹೊಂದಿದೆ. ನೀರಿನಲ್ಲಿ ಸೊಂಪು ಕಾಳುಗಳನ್ನು ಹಾಕಿ ಕುದಿಸಿ ಡಿಕಾಷನ್ ತರ ಮಾಡಿ ಕುಡಿದ್ರೆ ಎಕ್ಸ್ಪೆಕ್ಟರೆಂಟ್ ಆಗಿ ಕೆಲಸ ಮಾಡುತ್ತದೆ. ಅಂದ್ರೆ ಕಫ ಹೊರ ತೆಗೆಯುತ್ತದೆ. ಯಾಕೆಂದ್ರೆ ಇದು ಕಫ ದೋಷವನ್ನು ಕೂಡ ಬ್ಯಾಲೆನ್ಸ್ ಮಾಡುವ ಗುಣ ಹೊಂದಿದೆ. ನೆಗಡಿಗೂ ಇದು ಒಳ್ಳೆಯ ಮನೆಮದ್ದು. ಇದರಲ್ಲಿ ನೈಟ್ರೇಟ್ಗಳು ಇರೋದ್ರಿಂದ ರಕ್ತನಾಳಗಳನ್ನು ಹಿಗ್ಗಿಸಿ ರಕ್ತದೊತ್ತಡವನ್ನು ಕಡಿಮೆ ಮಾಡುತ್ತದೆ. ಬಾಯಿಯ ದುರ್ವಾಸನೆ ಹೋಗಲಾಡಿಸಿ ಮೌತ್ ಫ್ರೆಶ್ನರ್ ಆಗಿ ಕೆಲಸ ಮಾಡುತ್ತೆ. ನಮ್ಮ ಬಾಯಿಯ ಪಿಎಚ್ ಮಟ್ಟ ಕಾಪಾಡುತ್ತೆ. ಇದರಲ್ಲಿರುವ ಸೂಕ್ಷ್ಮ ಪೋಷಕಾಂಶಗಳಲ್ಲಿ ಪೊಟ್ಯಾಷಿಯಂ ಹೆಚ್ಚು ಪ್ರಮಾಣದಲ್ಲಿರೋದ್ರಿಂದ ನಮ್ಮ ಹೃದಯದ ಬ್ಲಡ್ ಸರ್ಕ್ಯುಲೇಷನ್ ಚೆನ್ನಾಗಿ ಮೇಂಟೈನ್ ಮಾಡುತ್ತೆ. ಹೃದಯದ ಸ್ನಾಯುಗಳಿಗೆ ಒಳ್ಳೆಯ ಬಲ ಕೊಡುತ್ತೆ. ಅಧ್ಯಯನದ ಪ್ರಕಾರ ಸೋಂಪು ಆಂಟಿ ಆಕ್ಸಿಡೆಂಟ್ಸ್ಗಳಿಂದ ಸಮೃದ್ಧವಾಗಿರೋದ್ರಿಂದ ಕ್ಯಾನ್ಸರ್ನಂತಹ ರೋಗಗಳನ್ನು ನಿವಾರಣೆ ಮಾಡುವ ಗುಣ ಹೊಂದಿವೆ. ವಿಶೇಷವಾಗಿ ಕರುಳಿನ ಕ್ಯಾನ್ಸರ್, ಬ್ರೆಸ್ಟ್ ಕ್ಯಾನ್ಸರ್ಗಳನ್ನು ಇದು ನಿವಾರಣೆ ಮಾಡುವಲ್ಲಿ ಸಹಾಯ ಮಾಡುತ್ತದೆ. ಇದರ ಡಿಕಾಷನ್ ಕುಡಿಯೋದ್ರಿಂದ ಋತುಚಕ್ರದ ಸಮಯದಲ್ಲಿ ಉಂಟಾಗ್ತಕ್ಕಂಥ ಸಮಸ್ಯೆಗಳು, ಹೊಟ್ಟೆ ನೋವಾಗಿರ್ಬೋದು, ಕಾಲಿನ ಸೆಳೆತ, ಇವು ನಿವಾರಣೆಯಾಗಿ ನಿಯಮಿತವಾಗಿ ಋತುಚಕ್ರವಾಗುತ್ತದೆ. ಇನ್ನು ಸಣ್ಣ ಮಕ್ಕಳಿಗೆ ಹೊಟ್ಟೆ ನೋವು ಇದ್ದಾಗ ಅಜೀರ್ಣ ಸಮಸ್ಯೆ ಕಾಡುತ್ತಿದ್ರೆ ಸೊಂಪು ಕಾಳಿನ ಉಂಡೆ ಮಾಡಿಕೊಡಬಹುದು. ಈ ಪೌಷ್ಟಿಕ ಉಂಡೆ ಹೇಗೆ ತಯಾರಿಸ್ಕೊಳ್ಬೇಕಂದ್ರೆ, ಒಂದು ಕಪ್ ಹೆರಚಿದ ಕೊಬ್ಬರಿ, ಅದರಲ್ಲಿ ಎರಡರಿಂದ ಮೂರು ಚಮಚ ಸ್ವಲ್ಪ ಹುರಿದು ಪುಡಿ ಮಾಡಿರ್ತಕ್ಕಂಥ ಸೊಂಪು ಕಾಳುಗಳನ್ನು ಹಾಕಬೇಕು. ಆಮೇಲೆ ಅದರಲ್ಲಿ ಬೆಲ್ಲ ಮತ್ತು ಅರ್ಧ ಚಮಚ ಶುಂಠಿ ಪುಡಿ, ಸ್ವಲ್ಪ ಏಲಕ್ಕಿ ಪುಡಿ ಇವುಗಳನ್ನು ಸೇರಿಸಿ ಮಿಕ್ಸ್ ಮಾಡಿ ಲಡ್ಡು ತಯಾರಿಸ್ಕೊಳ್ಬೇಕು. ಈ ರುಚಿಕರ ಲಡ್ಡು ಮಕ್ಕಳನ್ನು ತಿನ್ನಲು ಕೊಟ್ರೆ ಅಜೀರ್ಣ ಸಮಸ್ಯೆ ನಿವಾರಣೆಯಾಗಿ ಹೊಟ್ಟೆ ನೋವು ಕಡಿಮೆ ಆಗುತ್ತದೆ ಮತ್ತು ಹಿಮೋಗ್ಲೋಬಿನ್ ಕೂಡ ಹೆಚ್ಚುತ್ತದೆ. ಈ ಲಡ್ಡು ದೊಡ್ಡವರಿಗೂ ತುಂಬಾನೇ ಒಳ್ಳೆಯದು. ಈ ಸೊಂಪು ಕಾಳುಗಳನ್ನು ಹಾಲಿನಲ್ಲಿ ಹಾಕಿ ಕುದಿಸಿ ಕುಡಿದ್ರೆ ಇದು ಇನ್ನೂ ಅದ್ಭುತವಾಗಿ ಕೆಲಸ ಮಾಡುತ್ತೆ. ರಕ್ತಹೀನತೆ ಸಮಸ್ಯೆ ನಿವಾರಿಸಿ ಮೂಳೆಗಳ ಆರೋಗ್ಯ ಹೆಚ್ಚಿಸುತ್ತದೆ. ಸೋಂಪು ಹಾಗೆ ತಿಂದ್ರೆ ನಾವಿದರ ಸಂಪೂರ್ಣ ಆರೋಗ್ಯ ಲಾಭ ಪಡೆದುಕೊಳ್ಳಲು ಸಾಧ್ಯವಿಲ್ಲ. ಯಾಕೆಂದ್ರೆ ಫೈಟಿಕ್ ಆಸಿಡ್ ಎಂಬ ಆಂಟಿ ನ್ಯೂಟ್ರಿಯೆಂಟ್ ಸೂಕ್ಷ್ಮ ಪೋಷಕಾಂಶಗಳನ್ನು ಹೀರಿಕೆಯಾಗಲು ಬಿಡೋದಿಲ್ಲ. ಅದಕ್ಕೆ ಸೊಂಪು ಕಾಳುಗಳನ್ನು ಸ್ವಲ್ಪ ಹುರಿದು ತಿನ್ಬೇಕು ಅಥವಾ ನೆನೆಯಿಟ್ಟು ತಿನ್ಬೇಕು ಅಥವಾ ಡಿಕಾಷನ್ ತಯಾರಿಸಿ ಕುಡಿಬಹುದು. ಮೊಳಕೆ ತರಿಸಿ ಕೂಡ ತಿನ್ಬಹುದು. ಆದ್ರೆ ಇಲ್ಲಿ ಮೊಳಕೆ ಬರಲು ಸ್ವಲ್ಪ ಹೆಚ್ಚು ಸಮಯ ಬೇಕು, ಅಂದ್ರೆ ನಾಲ್ಕರಿಂದ ಐದು ದಿನ ಬೇಕಾಗುತ್ತೆ. ಹೀಗೆ ಮಾಡೋದ್ರಿಂದ ಈ ಫೈಟಿಕ್ ಆಸಿಡ್ ನಾಶವಾಗುತ್ತೆ, ನಮಗೆ ಬೇಕಾಗಿರ್ತಕ್ಕಂಥ ಪೋಷಕಾಂಶಗಳ ಹೀರಿಕೆ ಚೆನ್ನಾಗಿ ಆಗುತ್ತೆ. ಸೊಂಪು ಕಾಳುಗಳನ್ನು ತಿನ್ನುವಾಗ ನಾವು ಕೆಲವು ವಿಷಯಗಳನ್ನು ಗಮನದಲ್ಲಿಡಬೇಕು. ಬರ್ತ್ ಕಂಟ್ರೋಲ್ ಪಿಲ್ ಸೇವಿಸುವವರು ಸೊಂಪು ಸೇವಿಸುವುದು ಸರಿಯಲ್ಲ ಅಂತ ಹೇಳಲಾಗಿದೆ. ಆಂಟಿಬಯೋಟಿಕ್ಸ್ಗಳ ಜೊತೆ ಕೂಡ ಸೊಂಪು ಇಂಟರ್ಫಿಯರ್ ಆಗುತ್ತೆ ಅಂತ ಹೇಳಲಾಗಿದೆ. ಇನ್ನು ಗರ್ಭಿಣಿಯರು ಸೊಂಪು ತಿನ್ನಬಾರ್ದು ಅಂತ ಹೇಳಲಾಗಿದೆ. ಯಾಕೆಂದ್ರೆ ಇದು ಗರ್ಭಾಶಯದ ಸಂಕೋಚನೆಯನ್ನು ಉತ್ತೇಜಿಸಬಹುದು ಮತ್ತು ಅಕಾಲಿಕ ಹೆರಿಗೆಗೆ ಕಾರಣವಾಗಬಹುದು. ಇನ್ನು ಅಪಸ್ಮಾರದ ಔಷಧಿ ತೆಗೆದುಕೊಳ್ಳುತ್ತಿದ್ರೆ ಸೊಂಪು ಅವಾಯ್ಡ್ ಮಾಡಬೇಕು ಅಂತ ಹೇಳಲಾಗಿದೆ. ಇನ್ನು ಉಳಿದವರೆಲ್ಲ ನಿರಾಳವಾಗಿ ದಿನಕ್ಕೆ ಒಂದು ಚಮಚ ಸೊಂಪು ಸೇವಿಸಬಹುದು. ಸರಿ, ಹಾಗಾದ್ರೆ ಮುಂದಿನ ವಿಡಿಯೋದಲ್ಲಿ ಮತ್ತೊಂದು ಉಪಯುಕ್ತವಾದ ಮಾಹಿತಿಯೊಂದಿಗೆ ಭೇಟಿಯಾಗೋಣ. ಧನ್ಯವಾದಗಳು.